ಹೆಲೋ ಫ್ರೆಂಡ್ಸ್, ಮತ್ತೊಮ್ಮೆ ತಮಗೆಲ್ಲರಿಗೂ ನನ್ನ ಚಾನಲ್ಗೆ ಸುಸ್ವಾಗತ. ಈ ದಿನ ನಾವು ಎಂಟನೇ ತರಗತಿಯ ಪ್ರಥಮ ಭಾಷೆ ಸಿರಿ ಕನ್ನಡ ಈ ಒಂದು ವಿಷಯದಲ್ಲಿ ಆರನೇ ಗದ್ಯ ಭಾಗವಾದಂತಹ ತಲಕಾಡಿನ ವೈಭವ ಈ ಪಾಠದ ಪ್ರಶ್ನೋತ್ತರಗಳನ್ನು ಮತ್ತು ವ್ಯಾಕರಣದ ಮಾಹಿತಿಯನ್ನು ನೋಡೋಣ. ಮೊದಲನೇ ಮೇನ್ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಲೇಖಕರು ಪ್ರವಾಸದ ವಿವರವನ್ನು ಬರೆಯಲು ಆರಂಭಿಸಿದ್ದು ಎಲ್ಲಿ? ಉತ್ತರ, ಲೇಖಕರು ಪ್ರವಾಸದ ವಿವರವನ್ನು ಬರೆಯಲು ಆರಂಭಿಸಿದ್ದು ಶಿವನ ಸಮುದ್ರದ ಪ್ರವಾಸಿಗರ ನಿಲ್ವ ಮನೆಯಲ್ಲಿ ಕುಳಿತುಕೊಂಡು. ಎರಡನೇ ಪ್ರಶ್ನೆ, ಗಂಗರ ಮೊದಲ ರಾಜಧಾನಿ ಯಾವುದು? ಗಂಗರ ಮೊದಲ ರಾಜಧಾನಿ ಕೋಲಾರ. ಕೋಲಾರ ಅನ್ನೋದು ಗಂಗರ ಮೊದಲ ರಾಜಧಾನಿಯಾಗಿದೆ. ಮೂರನೇ ಪ್ರಶ್ನೆ, ರಾಯ ಅಣ್ಣ ಎಂದು ಯಾರನ್ನು ಕರೆಯುತ್ತಿದ್ದರು? ರಾಯ ಅಣ್ಣ ಎಂದು ಚಾವುಂಡರಾಯನನ್ನು ಕರೆಯುತ್ತಿದ್ದರು, ಚಾವುಂಡರಾಯರು. ನೆಕ್ಸ್ಟು ನಾಲ್ಕನೇ ಪ್ರಶ್ನೆ, ಚಾವುಂಡರಾಯ ಕನ್ನಡಕ್ಕೆ ಕೊಟ್ಟ ಕಾಣಿಕೆ ಏನು? ಚಾವುಂಡರಾಯ ಕನ್ನಡಕ್ಕೆ ಕೊಟ್ಟ ಕಾಣಿಕೆ ಚಾವುಂಡರಾಯ ಪುರಾಣ ಎಂಬ ಹೆಸರಿನ ಅರವತ್ತ ಮೂರು ಪುಣ್ಯ ಪುರುಷರ ಚರಿತ್ರೆ. ವಿಷ್ಣುವರ್ಧನ ವೀರನಾರಾಯಣ ದೇಗುಲವನ್ನು ಕಟ್ಟಿಸಲು ಕಾರಣವೇನು? ಉತ್ತರ, ವಿಷ್ಣುವರ್ಧನನು ತಲಕಾಡಿನ ವಿಜಯದ ನಿಮಿತ್ತ ವೀರನಾರಾಯಣ ದೇಗುಲವನ್ನು ಕಟ್ಟಿಸಿದನು. ರಾಷ್ಟ್ರದ ಚಾರಿತ್ರ್ಯದ ಹೆಗ್ಗುರುತು ಯಾವುದು? ಉತ್ತರ, ನಮ್ಮ ದೇಗುಲಗಳೇ ನಮ್ಮ ರಾಷ್ಟ್ರದ ಚಾರಿತ್ರ್ಯದ ಹೆಗ್ಗುರುತು ಆಗಿದೆ. ನಮ್ಮ ದೇಗುಲಗಳೇ ನಮ್ಮ ರಾಷ್ಟ್ರದ ಚಾರಿತ್ರ್ಯದ ಹೆಗ್ಗುರುತು. ನೆಕ್ಸ್ಟ್ ಮೇನ್ ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಅದರೊಳಗಡೆ ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು, ಶಿವನ ಸಮುದ್ರದಲ್ಲಿ ಸುಬ್ರಹ್ಮಣ್ಯಂ ಮಾಡಿದ ವ್ಯವಸ್ಥೆಗಳಾವು? ಉತ್ತರ, ಶಿವನ ಸಮುದ್ರದಲ್ಲಿ ಸುಬ್ರಹ್ಮಣ್ಯಂ ಅವರು ಲೇಖಕ ಲೇಖಕರನ್ನು ವಿಶ್ವಾಸದಿಂದ ಸ್ವಾಗತಿಸಿದರು. ಅವರು ನಿಲ್ವ ಮನೆಯನ್ನು ಕೂಡಲೇ ಖಾಲಿ ಮಾಡಿಸಿ ಹಾಸಿಗೆ ಹಾಕಿಕೊಟ್ಟರು. ಊಟೋಪಚಾರದ ಬಗ್ಗೆಯೂ ಕೇಳಿದರು. ಎರಡನೇ ಪ್ರಶ್ನೆ, ಚಾವುಂಡರಾಯ ಯಾರು? ಅವನ ವಿಶೇಷತೆ ಏನು? ಉತ್ತರ, ಚಾವುಂಡರಾಯನು ಮಾರಸಿಂಹ, ರಾಚಮಲ್ಲ, ರಕ್ಕಸ ಗಂಗರ ಮಂತ್ರಿ. ಅವನು ಸ್ವತಃ ಕವಿಯಾಗಿದ್ದು ಅವನಿಗೆ ಕನ್ನಡದ ಏಳಿಗೆಯ ಹಂಬಲವೇ ಹಂಬಲವಾಗಿತ್ತು. ಚಾವುಂಡರಾಯ ಪುರಾಣ ಎಂಬುದು ಅವನು ಕನ್ನಡಕ್ಕೆ ಕೊಟ್ಟ ಕಾಣಿಕೆಯಾಗಿದೆ. ಮೂರನೇ ಪ್ರಶ್ನೆ, ಚೋಳರ ಸಾಧನೆ ಏನು? ಉತ್ತರ, ಚೋಳರು ತಲಕಾಡಿಗೆ ಬಂದು ಗುಡಿಗೋಪುರಗಳನ್ನು ಕಟ್ಟಿಸಿದರು. ಅವರು ರಾಜೇಶ್ವರ, ವೈಕುಂಠ ನಾರಾಯಣ, ಮರಳೇಶ್ವರ, ಪಾತಾಳೇಶ್ವರ ಮತ್ತು ವೈದ್ಯೇಶ್ವರ ದೇವಾಲಯಗಳನ್ನು ಕಟ್ಟಿಸಿದರು. ಕೊಟ್ಟಿರುವ ಪ್ರಶ್ನೆಗಳಿಗೆ ಐದು ನಾಲ್ಕು ಐದು ವಾಕ್ಯಗಳಲ್ಲಿ ಉತ್ತರಿಸಿ.
ವೈದ್ಯೇಶ್ವರ ದೇವಾಲಯದ ನಿರ್ಮಾಣದ ಕಾಲ ನಿರ್ಣಯಕ್ಕೆ ಸಹಕಾರಿಯಾಗುವ ಅಂಶಗಳು ಯಾವುವು? ವಿವರಿಸಿ. ಉತ್ತರ: ವೈದ್ಯೇಶ್ವರ ದೇವಾಲಯದ ರಚನೆಯ ಕಾಲವು ನಿಶ್ಚಿತವಾಗಿ ತಿಳಿದು ಬಾರದಿರುವ ಕಾರಣ ಲಭ್ಯವಿರುವ ಆಧಾರಗಳ ಅನ್ವಯ ಇದರ ಕಾಲವನ್ನು ಹದಿಮೂರನೆಯ ಶತಮಾನದ ಪೂರ್ವಕ್ಕೆ ತಂದಿರುತ್ತಾರೆ. ದೇವಾಲಯದ ಹೊರವಲಯದಲ್ಲಿರುವ ಕಲಶಗಳು, ಗರ್ಭಗುಡಿಯ ಗೋಪಾಲವು, ಶಿಲ್ಪದ ನಿರ್ಮಾಣದಲ್ಲಿ ತೋರಿರುವ ಕೆಲವು ವಿಶಿಷ್ಟ ರೂಪಗಳು, ಕಟ್ಟಡಕ್ಕೆ ಉಪಯೋಗಿಸಿರುವ ಸಾಮಗ್ರಿಯು ಈ ಕಾಲವನ್ನು ನಿರ್ದೇಶಿಸುತ್ತವೆ. ಎರಡನೇ ಪ್ರಶ್ನೆ, ಲೇಖಕರು ಯುರೇಕಾ ಎಂದು ಕೂಗಿದ ಸಂದರ್ಭವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಉತ್ತರ: ಲೇಖಕರು ಪಂಚಲಿಂಗ ದರ್ಶನ ಪೂರ್ತಿಗೊಳಿಸಲು ಕೊನೆಯದಾದ ವಿಜಯಪುರದ ಆರ್ಕೇಶ್ವರ ದೇವಾಲಯವನ್ನು ಹುಡುಕುತ್ತಾ ರಾತ್ರಿ ಒಂದು ಗಂಟೆಯ ಸಮಯದಲ್ಲಿ ಸಾರಥಿಯೊಂದಿಗೆ ಹೊರಟರು. ನರಿಗಳ ಕೂಗಿನ ನಡುವೆ ಅಂತರ ದೂರದಲ್ಲಿ ಗಿಡ ಮರಗಳ ಪೊದೆಯಲ್ಲಿ ಏನೋ ಬೆಳ್ಳ ಬೆಳ್ಳಗೆ ಮುಸುಕು ಮುಸುಕಾಗಿ ಕಂಡಿತು. ಆನಂದದಿಂದ ಧಾವಿಸಿ ಹೋಗಿ ಅದು ಆರ್ಕೇಶ್ವರ ಲಿಂಗ ಎಂದು ದೃಢವಾದಾಗ ಲೇಖಕರು ತಮ್ಮ ಯಾತ್ರಿಕರಿಗೆ ಕೇಳುವಂತೆ ಆನಂದದ ಆವೇಶದಲ್ಲಿ ಬರೋ ಗುಡಿ ಸಿಕ್ಕಿತು, ಬರೋ ದೇವಾಲಯ ದೊರಕಿತು ಎಂದು ಚೀರುಧ್ವನಿಯಿಂದ ಕೂಗಿದರು. ನೆಕ್ಸ್ಟ್, ಸಳನ ವಂಶಕ್ಕೆ ಹೊಯ್ಸಳ ಹೆಸರು ಬರಲು ಕಾರಣವೇನು? ಉತ್ತರ: ಒಮ್ಮೆ ಸಳನು ವಾಸಂತಿಕ ದೇವಾಲಯದ ಪೂಜೆಗೆ ಹೋಗಿ ಸುದತ್ತ ಗುರುಗಳ ಬಳಿ ಉಪದೇಶ ಕೇಳುತ್ತಿದ್ದಾಗ ಹುಲಿಯೊಂದು ಅವನ ಕಡೆಗೆ ನೆಗೆದು ಬಂದಿತು. ಆಗ ಸುದತ್ತ ಮುನಿ ತನ್ನ ಕೈಯೊಳಗಿನ ಬೆತ್ತವನ್ನು ಸಳನ ಕಡೆಗೆ ಚಾಚಿ ಹೊಯ್ಸಳ ಎಂದು ಆದೇಶವಿತ್ತನು. ಸಳನು ಕೂಡಲೇ ಈ ಆ ಹುಲಿಯನ್ನು ಎದುರಿಸಿ ಅದರ ಗಂಟಲಲ್ಲಿ ಖಡ್ಗವನ್ನು ತುರುಕಿ ಕೊಂದನು. ಅಂದಿನಿಂದ ಸಳನ ಮನೆತನಕ್ಕೆ ಹೊಯ್ಸಳ ಎಂಬ ಹೆಸರು ಬಂದಿತು. ನೆಕ್ಸ್ಟ್ ಮೇನ್ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿರಿ. ಇಲ್ಲಿ ಸಂದರ್ಭನೂ ಬರಿಬೇಕು ಮತ್ತು ಆ ಒಂದು ಪ್ರಶ್ನೆಯ ಸ್ವಾರಸ್ಯ ಕೂಡ ವಿವರಿಸಬೇಕು. ಸೊ ಬನ್ನಿ ನೋಡೋಣ. ಮೊದಲನೇದು, ಸುತ್ತಣ ಲೋಕವೆಲ್ಲ ಮಲಗಿಕೊಂಡಿದೆ. ಉತ್ತರ: ಸಂದರ್ಭ, ಈ ಮಾತುಗಳನ್ನು ಲೇಖಕರು ಶಿವನ ಸಮುದ್ರದ ಪ್ರವಾಸಿಗರ ನಿಲುವ ಮನೆಯಲ್ಲಿ ಕುಳಿತು ಸಾವಿರದ ಒಂಬೈನೂರ ಐವತ್ತನೆಯ ಇಸವಿ ಅಕ್ಟೋಬರ್ ತಿಂಗಳ ಮಂಗಳವಾರ ಇಪ್ಪತ್ತನೆಯ ತಾರೀಕಿನಂದು ತಡರಾತ್ರಿ ತಮ್ಮ ದಿನದ ಪಯಣದ ವಿವರ ಬರೆಯುತ್ತಿರುವಾಗ ಹೇಳಿದ್ದಾರೆ. ಸ್ವಾರಸ್ಯ ಬಂದು ಲೇಖಕರು ತಾವು ವಿಶ್ರಾಂತಿಯ ವಾತಾವರಣದಲ್ಲಿ ಇದ್ದರೂ ಕಾರ್ಯನಿರತರಾಗಿದ್ದಾರೆ ಎಂಬುದನ್ನು ಈ ವಾಕ್ಯ ಸೂಚಿಸುತ್ತದೆ. ಅವರ ಸುತ್ತಣ ಲೋಕವೇ ಮಲಗಿದ್ದರೂ ಲೇಖಕರು ಆ ದಿನದ ಅನುಭವಗಳನ್ನು ದಾಖಲಿಸುತ್ತಾ ಪ್ರವಾಸ ಕಥನ ರಚನೆಯಲ್ಲಿ ತಲ್ಲೀನರಾಗಿದ್ದಾರೆ ಎಂಬುದನ್ನು ಇದು ತೋರಿಸುತ್ತದೆ. ಎರಡನೇ ಸಂದರ್ಭ, ಅದು ಕಲಾಶ್ರೀ ವಿಹರಿಸುವ ನಂದನವನ. ಸಂದರ್ಭ, ಚಾವುಂಡರಾಯ ಅತ್ತಿಮಬ್ಬೆ ಇದ್ದು ಅಜಿತಸೇನ ಗುರುಗಳ ಶಿಷ್ಯವೃಂದವಿದ್ದ ತಲಕಾಡು. ಆ ತಲಕಾಡಿನ ಮಹತ್ವವನ್ನು ರನ್ನ ಕವಿ ನಂಬಿ ಬಂದ ಸಂದರ್ಭದಲ್ಲಿ ಈ ಮಾತನ್ನು ಹೇಳಲಾಗಿದೆ.
ಸ್ವಾರಸ್ಯ: ನಂದನವನ ಎಂದರೆ ದೇವತೆಗಳ ಉಪವನ ಅಥವಾ ಸಂತಸ ನೀಡುವ ಪ್ರದೇಶ. ತಲಕಾಡು ಕೇವಲ ರಾಜಕೀಯ ಕೇಂದ್ರವಾಗಿರದೆ ಅಲ್ಲಿ ರಾಯ ಅಂದರೆ ಚಾವುಂಡರಾಯ, ಅತ್ತಿಮಬ್ಬೆ ಮತ್ತು ಅಜಿತಸೇನ ಗುರುಗಳ ಉಪಸ್ಥಿತಿಯಿಂದಾಗಿ ಅದು ಕಲೆ, ಸಾಹಿತ್ಯ ಮತ್ತು ಧರ್ಮವು ಸಮೃದ್ಧಿಯಿಂದ ಕೂಡಿದ ಶ್ರೇಷ್ಠ ಪ್ರದೇಶವಾಗಿತ್ತು ಎಂಬುದನ್ನು ಈ ವಾಕ್ಯ ವ್ಯಕ್ತಪಡಿಸುತ್ತದೆ. ಮೋಟಾರು ಓಡಲೊಲ್ಲದು, ಸಾರಥಿ ನಿಲ್ಲಿಸಲಾರನು. ಸಂದರ್ಭ: ಲೇಖಕರು ವಿಜಯಪುರದ ಅರ್ಕೇಶ್ವರ ದೇವಾಲಯದ ದರ್ಶನಕ್ಕಾಗಿ ರಾತ್ರಿ ಹೊರಟಾಗ ದಾರಿಯಲ್ಲಿ ಮೋಟಾರು ಪ್ರಯಾಣಕ್ಕೆ ಉಂಟಾದ ಅಡಚಣೆಯನ್ನು ವಿವರಿಸುವಾಗ ಈ ಮಾತು ಬಂದಿದೆ. ದಾರಿ ಕೊರಕಲು ಅಂದರೆ ಹಳ್ಳಿಗಳಿಂದ ಕೂಡಿತ್ತು, ಸಾರಿ ಹಳ್ಳಗಳಿಂದ ಕೂಡಿದ ದಾರಿಯಾಗಿತ್ತು. ಕೊರಕಲು ಅಂತಂದರೆ ಹಳ್ಳ ಹಳ್ಳಗಳು, ಅಂದರೆ ಸ್ಟ್ರೈಟ್ ಆಗಿರಲ್ಲ ದಾರಿ, ಹಳ್ಳಗಳಿಂದ ಕೂಡಿತ್ತು. ಸ್ವಾರಸ್ಯ: ಈ ವಾಕ್ಯವು ಪ್ರವಾಸದ ಅನಿಶ್ಚಿತತೆಯನ್ನು ಮತ್ತು ಪ್ರಯಾಣಿಕರಿಗೆ ಎದುರಾದ ಸಂಕಷ್ಟವನ್ನು ಸೂಚಿಸುತ್ತದೆ. ದಾರಿ ಕೆಟ್ಟು ಮೋಟಾರು ಮುಂದೆ ಸಾಗುತ್ತಿಲ್ಲ, ಆದರೆ ಸಮಯದ ಒತ್ತಡದಿಂದ ಸಾರಥಿಗೆ ಅದನ್ನು ನಿಲ್ಲಿಸಲೂ ಆಗುತ್ತಿಲ್ಲ. ಇದು ಲೇಖಕರ ಉತ್ಕಟವಾದ ಧಾರ್ಮಿಕ ಹಂಬಲ ಮತ್ತು ಎದುರಾದ ವಾಸ್ತವ ಸವಾಲಿನ ಚಿತ್ರಣವನ್ನು ನೀಡುತ್ತದೆ. ನೆಕ್ಸ್ಟ್ ಸಂದರ್ಭ, ಬರೋ ಗುಡಿ ಸಿಕ್ಕಿತು, ಬರೋ ದೇವಾಲಯ ದೊರಕಿತು. ಸಂದರ್ಭ: ಪಂಚಲಿಂಗಗಳ ದರ್ಶನದಲ್ಲಿ ಕೊನೆಯದಾದ ಅರ್ಕೇಶ್ವರ ದೇವಾಲಯವನ್ನು ಹುಡುಕಲು ಲೇಖಕರು ಮತ್ತು ಸಾರಥಿ ಹೊರಟು ರಾತ್ರಿ ಕತ್ತಲೆಯಲ್ಲಿ ಅದನ್ನು ಮಸುಮಸುಕಾಗಿ ಕಂಡು ಖಚಿತಪಡಿಸಿಕೊಂಡ ನಂತರ ಲೇಖಕರು ಈ ಆನಂದದ ಉದ್ಗಾರವನ್ನು ತಮ್ಮ ಯಾತ್ರಿಕರಿಗೆ ಕೇಳುವಂತೆ ಕೂಗಿದರು. ಸ್ವಾರಸ್ಯ ಬಂದು ಅರ್ಕೇಶ್ವರ ಲಿಂಗವು ತಲಕಾಡಿನ ಪಂಚಲಿಂಗಗಳಲ್ಲಿ ಒಂದಾಗಿದ್ದು ಅದರ ದರ್ಶನವಿಲ್ಲದೆ ಪಂಚಲಿಂಗ ದರ್ಶನವು ಪೂರ್ತಿಯಾಗುವುದಿಲ್ಲ. ಹೀಗಾಗಿ ಅದನ್ನು ಯಶಸ್ವಿಯಾಗಿ ಕಂಡುಹಿಡಿದಾಗ ಲೇಖಕರಿಗೆ ಆದ ಪರಮ ಆಶ್ಚರ್ಯ ಮತ್ತು ಸಂತೋಷವನ್ನು ಈ ಉದ್ಗಾರವು ವ್ಯಕ್ತಪಡಿಸುತ್ತದೆ. ನೆಕ್ಸ್ಟ್ ಮೈನಲ್ಲಿ ನಾವು ಗುಂಪಿಗೆ ಸೇರದ ಪದಗಳನ್ನು ಆರಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸಾಹಿತ್ಯಾವಲೋಕನ ಸಾಹಿತ್ಯಾವಲೋಕನ ಭಕ್ತಿ ಭಂಡಾರಿ ಬಸವಣ್ಣ, ಹಿರೇಮಲ್ಲೂರು, ವಚನ ಧರ್ಮ ಸಾರ. ಸೊ ಗುಂಪಿಗೆ ಸೇರದ್ದು ಭಕ್ತಿ ಭಂಡಾರಿ ಬಸವಣ್ಣ. ಮಾರಸಿಂಹ, ಚಾವುಂಡರಾಯ, ರಾಚಮಲ್ಲ, ರಕ್ಕಸ ಗಂಗಾ. ನಮಗೆಲ್ಲರಿಗೂ ಗೊತ್ತುಂಟು ಇವರೆಲ್ಲರೂ ಗಂಗಾಂಶದ ರಾಜರು. ಇವರು ಗಂ ಗಂಗಾಂಶದ ಮಂತ್ರಿಯಾಗಿದ್ದರು ಚಾವುಂಡರಾಯ, ಹಾಗಾಗ್ಬಿಟ್ಟು ತೆಗೆದಿದ್ದಾರೆ. ರಾಜೇಶ್ವರಿ, ರಾಜೇಶ್ವರ, ಮರಳೇಶ್ವರ, ಮಹಾಲಿಂಗೇಶ್ವರ, ಪಾತಾಳೇಶ್ವರ, ಮಹಾಲಿಂಗೇಶ್ವರ. ಮುಚ್ಚಿಟ್ಟು ಹಾಡುತ್ತಿರುವ ಉದ್ಯಮವನ್ನು ಬಾನಿನೆಡೆ ಹಾಡುತ್ತಿರುವ. ಸೊ ಇದಿಷ್ಟು ಗುಂಪಿಗೆ ಸೇರದ ಪದವನ್ನು ಆರಿಸಿ ಬರೆದಿರೋದು. ಅದಾದ್ಮೇಲೆ ನೆಕ್ಸ್ಟ್ ಸೈದ್ಧಾಂತಿಕ ಭಾಷಾಭ್ಯಾಸದಲ್ಲಿ ಇಲ್ಲಿ ಸಂಧಿಯ ಪರಿಚಯವನ್ನ ಮಾಡಿದ್ದಾರೆ. ಸಂಧಿಯಲ್ಲಿ ಸಂಧಿ ಅಂತ ಅಂದ್ರೆ ಏನು ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಅದಾದ್ಮೇಲೆ ನೆಕ್ಸ್ಟ್ ಸಂಧಿಯಲ್ಲಿ ಎರಡು ವಿಧ, ಒಂದು ಕನ್ನಡ ಸಂಧಿ ಮತ್ತು ಸಂಸ್ಕೃತ ಸಂಧಿ ಅಂತ ಹೇಳ್ಬಿಟ್ಟು. ಕನ್ನಡ ಸಂಧಿಯಲ್ಲಿ ಮತ್ತೆ ಮೂರು ವಿಧಗಳಿದಾವೆ. ಸೊ ಇಲ್ಲಿ ಸಂಧಿ ಕ್ರಿಯೆಯ ಬಗ್ಗೆಯನ್ನ ಹೇಳಿದ್ದಾರೆ.
ಕನ್ನಡ ಸಂಧಿಯಲ್ಲಿ ಮೂರು ವಿಧ ಕೊಟ್ಟಿದ್ದಾನೆ, ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಈ ಮೂರು ಸಂಧಿ ಸಂಧಿಗಳನ್ನ ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸೊ ಲೋಪಸಂಧಿ ಅಂತ ಅಂದ್ರೆ ಏನು ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಸೊ ಉದಾಹರಣೆಯಲ್ಲಿ ಬೇರೆ ಪ್ಲಸ್ ಒಬ್ಬ ಬೇರೊಬ್ಬ. ಓಕೆ, ನೆಕ್ಸ್ಟು ಆಗಮ ಸಂಧಿ ಬಗ್ಗೆ ಕೊಟ್ಟಿದ್ದಾರೆ. ಓಕೆ, ನೆಕ್ಸ್ಟು ಮನೆಯಲ್ಲಿ. ಸೊ ಇಲ್ಲಿ ನೆಕ್ಸ್ಟು ಆದೇಶದ ಸಂಗಿ ಸಂಧಿಯ ಒಂದು ಉದಾಹರಣೆಯನ್ನ ಕೊಟ್ಟಿದ್ದಾರೆ. ಸೊ ಓಕೆ, ಅದಾದಮೇಲೆ ನೆಕ್ಸ್ಟು ಏನು ಅದಕ್ಕೆ ಒಂದು ಸೂಚನೆ ಅಥವಾ ಏನಕ್ಕೆ ಅದಕ್ಕೆ ಸೂತ್ರ ಏನಿದೆ ಅನ್ನೋದನ್ನ ಇಲ್ಲಿ ಕರೆಕ್ಟಾಗಿ ಕೊಟ್ಟಿದ್ದಾರೆ. ಅದಾದ್ಮೇಲೆ ನೆಕ್ಸ್ಟ್ ಪ್ರಕೃತಿ ಭಾವ ಬಗ್ಗೆ ಮಾತಾಡಿದ್ದಾರೆ. ಏನು ಪ್ರಕೃತಿ ಭಾವ ಅಂತ ಅಂದ್ರೆ, ಸ್ವರದ ಮುಂದೆ ಸ್ವರ ಬಂದಿರದ ಬಂದಾಗ ಅಲ್ಲಿ ಯಾವುದೇ ಒಂದು ಸಂಧಿ ಕಾರ್ಯ ಆಗದೆ ಇದ್ರೆ ಅದನ್ನ ನಾವು ಪ್ರಕೃತಿ ಭಾವ ಅಂತ ಹೇಳ್ತೀವಿ. ಇಲ್ಲಿ ನೋಡ್ಬೋದು ನೀವು, ಸರ ಸ್ವರದ ಮುಂದೆ ಸ್ವರ ಬಂದರೂ ಸಂಧಿ ಆಗದೆ ಇದ್ದ ಹಾಗೆ ಇದ್ರೆ ಅದನ್ನ ನಾವು ಪ್ರಕೃತಿ ಭಾವ, ಅಯ್ಯೋ, ಆಹಾ, ಓಹೋ ಈ ರೀತಿಯಾಗಿ ಬರುತ್ತೆ. ಸೊ ಅದಾದ್ಮೇಲೆ ನೆಕ್ಸ್ಟು ಏನು ಕೊಟ್ಟಿದ್ದಾರೆ ಅಂತ ಅಂದ್ರೆ ಇಲ್ಲಿ ಅಭ್ಯಾಸ ಚಟುವಟಿಕೆಯನ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೀವು ನೋಡಬಹುದು ಅಭ್ಯಾಸ ಚಟುವಟಿಕೆಯನ್ನ. ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಸಂಧಿ ಎಂದರೇನು, ಅದರ ವಿಧಗಳನ್ನ ಹೇಳಿ. ಪದ ರಚನೆಯಾಗುವಾಗ ಕಾಲ ವಿಳಂಬವಿಲ್ಲದೆ ಅರ್ಥ ವ್ಯತ್ಯಾಸವಾಗದಂತೆ ಅಕ್ಷರಗಳು ಒಂದನ್ನೊಂದು ಸೇರುವುದಕ್ಕೆ ಸಂಧಿ ಎನ್ನುತ್ತಾರೆ. ಸಂಧಿಗಳಲ್ಲಿ ಎರಡು ವಿಧ, ಕನ್ನಡ ಸಂಧಿ, ಸಂಸ್ಕೃತ ಸಂಧಿ. ನೆಕ್ಸ್ಟ್ ಪ್ರಶ್ನೆ, ಸಂಧಿ ಕ್ರಿಯೆ ಎಂದರೇನು, ಅದರ ವಿಧಗಳನ್ನು ವಿವರಿಸಿ. ಸಂಧಿಯಾಗುವಾಗ ಪೂರ್ವ ಪದದ ಅಂತ್ಯದಲ್ಲಿ ಅಥವಾ ಉತ್ತರ ಪದದ ಆದಿಯಲ್ಲಿ ಇಲ್ಲವೇ ಎರಡೂ ಪದಗಳ ಮಧ್ಯದಲ್ಲಿ ವ್ಯತ್ಯಾಸಗಳಾಗತ್ತೆ. ಈ ವ್ಯತ್ಯಾಸವನ್ನೇ ನಾವು ಸಂಧಿ ಕ್ರಿಯೆ ಅಂತ ಹೇಳ್ತೀವಿ. ಈ ವರ್ಣ ವ್ಯತ್ಯಾಸಕ್ಕನುಗುಣವಾಗಿ ಲೋಪಸಂಧಿ, ಆಗಮಸಂಧಿ, ಆದೇಶ ಸಂಧಿ ಎಂಬ ಮೂರು ವಿಧದ ಸಂಧಿ ಕ್ರಿಯೆ ನಡೆಯುತ್ತವೆ. ಅಂದ್ರೆ ಮೂರು ವಿಧಗಳಿದಾವೆ ಅಂತ ಹೇಳಿ. ಓಕೆ, ಅದಾದ್ಮೇಲೆ ನೆಕ್ಸ್ಟ್ ಪ್ರಕೃತಿ ಭಾವ ಎಂದರೇನು ಅಂತ ಹೇಳಿ ಕೊಟ್ಟಿದ್ದಾರೆ. ಉದಾಹರಣೆಯನ್ನ ಕೊಡಿ ಅಂತ ಕೊಟ್ಟಿದ್ದಾರೆ. ಸ್ವರದ ಮುಂದೆ ಸ್ವರ ಬಂದರೂ ಸಂಧಿಯಾಗದೇ ಇದ್ದ ಹಾಗೆಯೇ ಇರುವುದನ್ನು ಪ್ರಕೃತಿ ಯಾಗದೇ ಇದ್ದು ಹಾಗೆಯೇ ಇರುವುದನ್ನು ನಾವು ಪ್ರಕೃತಿ ಭಾವ ಎನ್ನುತ್ತಾರೆ. ಉದಾಹರಣೆಗೆ ಅಯ್ಯೋ, ಆಹಾ, ಓಹೋ ಮುಂತಾದ ಭಾವಸೂಚಕ ಅವ್ಯಯಗಳ ಮುಂದೆ ಸ್ವರ ಬಂದಾಗ ಹಾಗೂ ಆ ಎಂಬ ಅಕ್ಷರದ ಮುಂದೆ ಸ್ವರ ಬಂದರೆ ಸಂಧಿ ಆಗದು. ಉದಾಹರಣೆಗೆ ಅಯ್ಯೋ, ಇದೇನು, ಆ, ಆಡು ಅನ್ನೋ ಥರ. ಸೊ ಇದನ್ನ ನಾವು ಪ್ರಕೃತಿ ಭಾವ ಅಂತೀವಿ. ಅದಾದ್ಮೇಲೆ ನೆಕ್ಸ್ಟ್ ಮೇನಲ್ಲಿ ಕೊಟ್ಟಿರುವ ಪದಗಳನ್ನ ವಿಂಗಡಿಸಿ ಸಂಧಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ನಿಮಿಷವಾಗಿದೆ, ನಿಮಿಷ ಪ್ಲಸ್ ಆಗಿದೆ, ಆಗಮ ಸಂಧಿ. ಇಲ್ಲಿ ಆಗಮ ಸಂಧಿಯಲ್ಲಿ ಮತ್ತೆ ಎರಡು ವಿಧ ಇದೆ, ಯಕಾರಾಗಮ, ವಕಾರಾಗಮ. ವ ಆಗಿರೋದ್ರಿಂದ ವಕಾರಾಗಮ, ಬಟ್ ನಿಮ್ಮ ಒಂದು ಟೆಕ್ಸ್ಟ್ ಬುಕ್ ಅಲ್ಲಿ ಆಗಮ ಅನ್ನೋದನ್ನಷ್ಟೇ ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ಹಾಗಾಗ್ಬಿಟ್ಟು ಆಗಮ ಸಂಧಿ. ದಿನವೆಲ್ಲ ದಿನ ಪ್ಲಸ್ ಎಲ್ಲ, ದಿನವೆಲ್ಲ ಆಗಮ ಸಂಧಿ. ನಿಲ್ಮನೆ ಎನ್ನು, ನಿಲ್ಮನೆ ಪ್ಲಸ್ ಅನ್ನು, ಇಲ್ಲಿ ಯ ಅನ್ನೋದು ಇದಾಗಿದೆಯಲ್ವಾ, ಸೊ ಹಾಗಾಗ್ಬಿಟ್ಟು ಇಲ್ಲಿ ಯಕಾರಾಗಮ ಆಗುತ್ತೆ. ಅದೇ ಹೇಳಿದ್ ನಾನು, ಯ ಅಂತ ಬಂದ್ರೆ ಯಕಾರಾಗಮ, ವ ಅಂತ ಬಂದ್ರೆ ವಕಾರಾಗಮ. ಸೊ ಅದೆರಡೂ ಸೇರಿಸ್ಬಿಟ್ಟು ಆಗಮ ಸಂಧಿನೇ. ಓಕೆ, ಸಂದೇಹವಿಲ್ಲ, ಸಂದೇಹ ಪ್ಲಸ್ ಇಲ್ಲ ಆಗಮ ಸಂಧಿ. ಕಥನವಿದೆ, ಕಥನ ಪ್ಲಸ್ ಇದೆ ಆಗಮ ಸಂಧಿ. ಮಿಗಿಲಾಗಿ, ಮಿಗಿಲು ಪ್ಲಸ್ ಆಗಿ ಲೋಪಸಂಧಿ. ಚರಿತ್ರೆ ಇದೆ, ಚರಿತ್ರೆ ಪ್ಲಸ್ ಇದೆ ಆಗಮ ಸಂಧಿ. ಹೆಸರಾಗಿದೆ ಹೆಸರು ಪ್ಲಸ್ ಆಗಿದೆ ಲೋಪಸಂಧಿ. ತಲೆ ಎತ್ತಿ ತಲೆ ಪ್ಲಸ್ ಎತ್ತಿ ಆಗಮ ಸಂಧಿ. ಮುಚ್ಚಿಟ್ಟು ಮುಚ್ಚು ಪ್ಲಸ್ ಇಟ್ಟು ಲೋಪಸಂಧಿ. ಓಕೆ, ಅದಾದ್ಮೇಲೆ ನೆಕ್ಸ್ಟು ಬಾನಿ ನೆಡೆ, ಬಾನಿನ ಪ್ಲಸ್ ಎಡೆ ಬಾನಿ ನೆಡೆ ಲೋಪಸಂಧಿ. ಪೂರ್ತಿಯಾಗು ಪೂರ್ತಿ ಪ್ಲಸ್ ಆಗು ಆಗಮ ಸಂಧಿ. ಹಳ್ಳ ಒಂದು ಹಳ್ಳ ಪ್ಲಸ್ ಒಂದು ಆಗಮ ಸಂಧಿ. ತಾಸಾಗಿದೆ ತಾಸು ಪ್ಲಸ್ ಆಗಿದೆ ತಾಸಾಗಿದೆ ಲೋಪಸಂಧಿ. ಊರಿಂದ ಊರು ಪ್ಲಸ್ ಇಂದ ಊರಿಂದ ಲೋಪಸಂಧಿ, ಸಾರಿ ಸಂಧಿ ಆಗಿದೆ ಸಂಧಿ. ಇದಿಷ್ಟು ಸಹ ಈ ಒಂದು ಪಾಠಕ್ಕೆ ಸಂಬಂಧಿಸಿದ ಭಾಷಾಭ್ಯಾಸ ಮತ್ತು ವ್ಯಾಕರಣ ಮಾಹಿತಿಯಾಗಿದೆ. ಓಕೆ, ತಲಕಾಡಿನ ವೈಭವ, ಎಂಟನೇ ತರಗತಿಯ ತಲಕಾಡಿನ ವೈಭವ. ಫ್ರೆಂಡ್ಸ್, ಇಲ್ಲಿಯವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you once again.